ಏ ಏ ಸನಮಯ್ಯ, ನೀನು ತಮಾಷೆ ಮಾಡಬೇಡ ನೀನು. ಏನ್ ಹೇಳ್ತಿದ್ಯಾ ನೀನು?
ಥ, ನನ್ನ ಮೊಮ್ಮಗಳ ವಿಚಾರದಾಗೆ ನಾನು ತಮಾಷೆ ಮಾಡ್ತೀನಿ ಹುಡುಗಿ. ನಿಜ ಕಣೆ, ಇವಳು ಬಸ್ರ ಕುಂತವಳೆ.
ಏ ಸನಮಯ್ಯ, ತಬಾ ಇಲ್ಲಿ. ಪಾರಿ, ಏನೇ ಸನಮಯ್ಯ ಹೇಳ್ತಿರೋದು ನಿಜನಾ? ಅಮ್ಮ ಅಮ್ಮ, ಅದು ಮಾದು. ಏನೇ ಅದು? ಕರೆಕ್ಟ್ ಬೊಗಳು, ಅದು ಇದು ಅಂತೆ. ಹ್ಞೂನಮ್ಮ, ನಿಜ. ಇನ್ನು ನಿಜ ಅಂತ ಬೇರೆ ಬೊಗಳ್ತೀಯೇನೆ ದರಿದ್ರ ಮುಂಡೆ. ಅಮ್ಮ ಅಮ್ಮ, ಹೊಡಿಬೇಡ ಕಣಮ್ಮ, ಅಮ್ಮ ಹೊಡಿಬೇಡ ಕಣಮ್ಮ. ಇಲ್ಲ ಕಣೆ, ನಿನ್ನ ಸಾಯಿಸ್ಬಿಡ್ತೀನಿ, ನಿನ್ನ ಸಾಯಿಸ್ಬಿಡ್ತೀನಿ ಕಣೆ, ಕುತ್ತಿಗೆಗೆ ಸಾಯಿಸ್ಬಿಡ್ತೀನಿ ನಿನ್ನ. ಅಮ್ಮ ಬೇಡಮ್ಮ, ಅಮ್ಮ ಬೇಡಮ್ಮ.
ಏ ಏ ಸೀತಿ, ಹೊಡಿಬೇಡ, ಬಾರಿ ಇಲ್ಲಿ, ಬಾರಿ ಇಲ್ಲಿ.
ಏ ನೀನ್ ಸುಮ್ಮನಿರು ಸಣ್ಣಮ್ಮೆ ನೀನು. ನೋಡಿ ಎಂತ ಕೆಲಸ ಮಾಡ್ಕೊಂಡ್ ಬಂದಿಯಾಳೆ. ಒಬ್ಳೆ ಮಗಳು ಒಬ್ಳೆ ಮಗಳು ಅಂತಂದು ಎಷ್ಟು ಮುದ್ದಾಗಿ ಸಾಕಿದ್ರೆ ನೋಡಿ ಸಣ್ಣಮ್ಮಯ್ಯ ಎಂತ ಕೆಲಸ ಮಾಡ್ಕೊಂಡ್ ಬಂದಿದ್ದಾಳೆ.
ಅದಕ್ಕೆ ಹೊಡೆದು ಸಾಯಿಸ್ಬಿಡ್ತೀಯಾ? ಅದಕ್ಕೆ ಯಾರು ಕಾರಣ, ಏನು ಎತ್ತ, ಮುಂದೇನು ಮಾಡೋದು ಅಂತ ಯೋಚನೆ ಮಾಡ್ಬೇಕಮ್ಮ, ಹೊಡಿಬಾರ್ದು.
ಇಲ್ಲ, ಇವಳು ಮಾಡ್ಕೊಂಡ್ ಬಂದ ಕೆಲಸಕ್ಕೆ ಇವಳನ್ನ ಕುಂಡಿಸಿ ಮಂಗಳಾರತಿ ಮಾಡ್ತೀನಿ, ಪೂಜೆ ಮಾಡಿ. ಮಾಡ್ಕೊಂಡು ಮಾಡು, ನಾವ್ ಅಳ್ಬೇಕಣೆ, ನೀನಲ್ಲ. ನಮ್ಮ ಮಾನ ಮರ್ಯಾದೆ ಬೀದಿ ತಂದ್ಬಿಟ್ಟಲ್ಲೇ ದರಿದ್ರದೊಳೆ.
ಸೀತಿ, ಒಂದು ಹೆಜ್ಜೆ ಇತ್ಲ, ಬಾಯಲ್ಲಿ ಹೇಳ್ತೀನಿ, ಬಾಯಲ್ಲಿ ಹೇಳ್ತೀನಿ. ಕೋಪ ಕೈ ಕೊಡ್ಬೇಡವ, ಬೇಡ ಬಾ. ಅಕ್ಕಿ ಇನ್ನು ಬಸ್ ಇದಳವ, ಹೊಡಿಬಾರ್ದು, ಬಾರವ.
ಏ ನೀನ್ ಸುಮ್ಮನೆ ಸಣ್ಣಮ್ಮಯ್ಯ ಇವತ್ತು. ಇವಳು ಮಾಡ್ಕೊಂಬಂದ ಕೆಲ್ಸಕ್ಕೆ ಇವಳು ನೋಡಿ ನನಗೆ ಹತ್ತು ನುರಿತೈತಂಗೇನಿ. ಅಜ್ಜಿ ಅಜ್ಜಿ ಬಿಡ ಕೇಳಜ್ಜಿ, ಅಮ್ಮ ಬಾಳ ಹೊಡಿತೈತೆ ಅಜ್ಜಿ, ಅಜ್ಜಿ ಬಿಡ ಕೇಳಜ್ಜಿ. ಹೊಡೆಯೋದಲ್ಲ ಕಣಿ, ಇವತ್ತು ನೀನ್ ಕೊಂದ್ರು ಕೊಂದ್ರು ಪಾಪ್ತಿರಲ್ಲ ಕಣಿ. ಅಂತ ಅಂತ ಕೆಲಸ ಮಾಡ್ಕೊಂಡ್ ಬಂದಿದೀಯಾ? ಅಜ್ಜಿ ಅಜ್ಜಿ ನೀನಾದ್ರೂ ಹೇಳಜ್ಜಿ.
ಸೀತಿ, ಗುಟ್ಟಾಗಿರೋ ವಿಚಾರನ ನೀನೇ ಬೀದಿಗೆಲ್ಲ ಪ್ರಚಾರ ಮಾಡ್ತೀಯಲೇ. ಏಯ್ ಬಾರಿ ಇತ್ಲಾಗೆ, ಯಾರನ್ನ ಬಂದು ಕೇಳಿದ್ರೆ ಏನ್ ಮಾಡ್ತೀಯಾ?
ಏ ಸುಮ್ಮನೆ ಸಣಮಯ್ಯ ನೀನು. ಅಸಲಿ ಸಲಿ ನಮ್ಮ ಮಾನ ತೆಗೆದ್ಬಿಟ್ಟು ಲೋಪರ್ ಮುಂಡೆ ಇವಳು. ಯಾವನವನು ಯಾವನವನು ಹೇಳೇ? ಅಮ್ಮ ಅಮ್ಮ, ಅದು ಅದು.
ಏಯ್ ಸೀತಿ, ಹರಡಲ್ಲಿ ಜನ ನಿಂತ್ಕೊಂಡು ನೋಡ್ತಿದಾರೆ, ಬಾಯಿ ಇತ್ಲಾಗಂದೆ. ಒಳಕ್ಕೆ ನಡ್ಬಟ್ಟೆಗೆ ಮಾತಾಡೋ ವಿಚಾರನ ಬೀದಿ ನಿಂತ್ಕೊಂಡು ಮಾತ್ರ ಬರ್ದಮ್ಮ ಸೀತಿ. ಆ ಒಳಕೋಗ ನಡಿ, ಕರ್ಕಾಕಿನ.
ಬಾರೆ ಬಾರೆ ಒಳಗೆ, ನೀನ್ ಸಿಗುತ್ ಸಿಗುತ್ ತೋರಣ ಕಟ್ತೀನಿ, ಬಾರೆ ಒಳಗೆ.
ಏಯ್ ನೀ ಬಾರ ಇತ್ಲಾಗಿಲ್ಲಿ ಸೀತಿ.
ಏನ್ ಬಿಡ್ಸನಮ್ಮೆ ನೀನು, ಅವಳನ್ನ ಸಾಯಿಸೋವರೆಗೂ ನಂಗೆ ಸಮಾಧಾನ ಇಲ್ಲ. ಬಿಡ್ಸನಮ್ಮೆ ನೀನು.
ಏಯ್ ನಡಿ ಒಳಗೆ ನೀನು ಫಸ್ಟ್, ನಡಿ ನಡಿ.
ಬಾರೆ ಬಾರೆ, ನಿಂಗೆ ಒಳಗೆ ಬಾರೆ.
ಪಾರಿ, ಎಂತ ಒಳ್ಳೆ ಹುಡುಗಿ ಅನ್ಕೊಂಡಿದ್ನಲ್ಲವ, ಯಾಕವ ಇಂಥ ಕೆಲಸ ಮಾಡ್ಕೊಂಡೆ ನೀನು?
ಅಜ್ಜಿ ಅಜ್ಜಿ, ಏನೋ ಗೊತ್ತಿಲ್ಲದೆ ಆಗೋಗ್ಬಿಡ್ತು.
ನಿಂಗೆ ಮೈ ಮೇಲೆ ಪ್ರಜ್ಞೆ ಇಲ್ಲನವ?
ಅಜ್ಜಿ ಅಜ್ಜಿ, ನೀನಾನ ಹೇಳಜ್ಜಿ, ಅಮ್ಮ ಏನಿಲ್ಲ ನನ್ನ.
ನಾನು ಮಾತಾಡ್ತೀನಿ, ಒಳಗಡಿ. ನಿಮ್ಮ ಅವ್ವ ಕೋಪದ ನಾಲ್ಕು ಮಾತು ಅಂತಾಳೆ, ಆ ನೀ ಸುಧಾರಿಸ್ಕೋಬೇಕು ಹೆಂಗ?
ಹ್ಞೂ, ಹ್ಞೂ.
ಬಾ, ಎದ್ದು ಹೋಗೋಣ. ಸಾಕು ಕಣ್ಣುರ್ಸ್ಕ, ಒಳಗೋಗ ನಡಿ.
ಬಂದ್ರ? ಎಲ್ಲಿ ಎಲ್ಲಿ ಸಣಮ್ಮೆ ಅವಳು? ಆ ಕಾಲ್ ಕಾಲ್ ಮುರ್ದಾಕ್ಬಿಡ್ತೀನಿ. ಎಲ್ಲೋಳು ಎಲ್ಲೋಳು?
ಸಮಾಧಾನ ಮಾಡ್ಕೊಳ್ಳೆ ಸೀತಿ, ಯಾಕಂಗ್ ಕೂಗಾಡ್ತೀಯಾ? ಆ?
ಸಮಾಧಾನ ಮಾಡ್ಕೊಳ್ಳೋ ವಿಚಾರನ ಸಣಮಯ್ಯ ಇದು. ನಮ್ಮ ನಮ್ಮನ್ನು ತೆಗೆದ್ಬಿಟ್ಟು ಬೀದಿಗೆ ಹಂಚ್ಬಿಟ್ಲಲ್ಲ ಸಣಮಯ್ಯ ಇವಳು, ಒಬ್ಳೇ ಮಗಳು ಅಂತಂದು ಅಷ್ಟು ಮುದ್ದಾಗಿ ಸಾಕಿದ್ವಿ. ಆ ನಾನಾನ ಒಂದ್ ಮಾತು ಈಸೆ ಈಸೆ ಹಿಂಗೆ ಹಂಗೆ ಅಂತ ಬೈದೆ ಅಂತಂದ್ರು ಅವರಪ್ಪ ಒಂದ್ ಮಾತು ಅಂತಿರ್ಲಿಲ್ಲ ಅವಳಿಗೆ. ಕಣ್ಣ ಕಣ್ಣಿಟ್ಕೊಂಡು ಸಾಕ್ದವ್ರಪ್ಪ, ಅವರಪ್ಪನ ಮರ್ಯಾದೆ ತೆಗೆದ್ಬಿಟ್ಲಲ್ಲ ಇವಳು. ಏನ್ ಮಾಡೋಣ ಇವಳ?
ರೋಷ ವೇಷ ಎಲ್ರಿಗೂ ಬರುತ್ತಮ್ಮ. ಆ ಇಂಥ ಸಮಯದಾಗೆ ಯಾರು ತಾಳ್ಮೆ ತಂದ್ಕಂತಾರೋ ಅವರೇ ಮನುಷ್ಯರು. ಸ್ವಲ್ಪ ತಾಳ್ಮೆ ತಂದ್ಕ ಸೀತಿ.
ಯಾ ತಾಳ್ಮೆ ಸನಮಯ್ಯ, ಇವಳು ಮಾಡಿರೋ ಕೆಲ್ಸಕ್ಕೆ ನಾನು ಅಯ್ಯಪ್ಪ ವಿಷ ಕುಡ್ದು ಹೋಗೋಣ ನಂಗಾಗೈತೆ ಅಂತ ಬದುಕು ಮಾಡ್ಬಿಟ್ಲು. ನಾನು ಹಗ್ಲು ರಾತ್ರಿ ಕನ್ಸು ಕಟ್ತಿದ್ದೆ ಸನಮಯ್ಯ. ಆ ಎಂತೆಂಥರೋ ಕೇಳಿದ್ರು, ಏ ಕೊಡು ನಿಮ್ಮ ಪಾರಿನ, ಮದುವೆ ಮಾಡ್ಕೊಂತೀವಿ ಮದುವೆ ಮಾಡ್ಕೊಂತೀವಿ ಅಂತಂದು. ನಾನು ನಾನು ಇಂಥರ್ಗೆ ಕೊಡ್ಬೇಕು, ಹಿಂಗೇ ಇರ್ಬೇಕು, ಆ ಮನೆ ಕಡೆ ಹಂಗಿರ್ಬೇಕು ಹಿಂಗಿರ್ಬೇಕಂತ ಕನ್ಸು ಕಟ್ಟಿದ್ದೆ ಸಣಮಯ್ಯ, ಅಂತಾರಿ ಕೊಡ್ಬೇಕಂತಂದು. ಆ ಈಗ ಮಾಡ್ಕೊಂಡಿದ್ದು ಎಂತ ಮಾಡ್ಕೊಂಡ್ಲು ನೋಡು.
ಜೀವನ ಕಣವ ಸೀತಿ, ಇದು ಜೀವನ. ಆ ನಾವ್ ಅಂದ್ಕೊಂಡಂಗೆ ಎಲ್ಲ ಹಾಕೋತೇನಮ್ಮ. ಆ ನಾವ್ ಅಂದ್ಕೊಂಡಂಗೆ ಏನೂ ಆಗಲ್ಲವ.
ಏನ್ ಜೀವನ ಬಿಡ್ ಸಣಮಯ್ಯ, ನಮ್ಮ ತಲೆ ಮೇಲೆ ಚಪ್ಪಡಿ ಎಳ್ದ್ಬಿಟ್ಲು ಬೇವರ್ಸಿ ಮುಂಡೆ. ಆ ನನ್ನ ನಾದ್ನಿ ನೋಡಿರಿ, ಅವಳು ಕೇಳಿದ್ಲು ಕೊಡೆ ಕೊಡೆ ಅಂತಂದು. ಆ ಅವ್ರಿಗೆ ಸಮೇತನು ಕೊಡ್ದಂಗೆ ವಿರೋಧ ಕಟ್ಕೊಂಡು ಇವಳನ್ನ ಎಂತ ಒಳ್ಳೆ ಕಡೆ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆ ಈಗ ಅವಳಿಗೆ ಗೊತ್ತಾತನೆ ಸುಮ್ಮನೆ ಇರ್ತಾಳಂತ ಮಾಡ್ತಿ ಸಣಮಯ್ಯ ನೀನು. ಆ ನಮ್ಮನ್ನ ನಗ್ತಾಳೆ ನೋಡಿ.
ಏಯ್, ಯಾರೋ ನಗ್ತಾರೆ ಅಂತಂದು ನಮ್ಮ ಮಕ್ಕಳು ನಾವು ಬಿಟ್ಕೊಡಕ್ಕಾಗುತ್ತೇನಮ್ಮ? ಹಾ, ಅದೇ ನಂಗೆ ಮಾತಾಡ್ತೀಯ?
ಎಲ್ಲವಳು ಕರಿ ಸಣಮಯ್ಯ, ಆ ಕೇಳ್ತೀನಿ, ಆ ಆ ದರ್ದ ನನ್ ಮಗ ಯಾರು ಅಂತಂದು.
ಕರೀತ್ನಿರವ. ಪಾರಿ, ಬಾರ ಮೇಲೆ.
ಅಮ್ಮ, ಅಮ್ಮ ಯಾವಮ್ಮ? ನಿಮ್ಮಮ್ಮ ಇಲ್ಲ, ಯಾವಳು ಇಲ್ಲ. ಆ ಸತ್ತಾಲೆ ನೆನಪಿತೋದು ನಿಮ್ಮಮ್ಮ. ಹಾಕ್ಬಿಟ್ಟಲ್ಲವ ನಮ್ಮ ಎದೆ ಮೇಲೆ ನಮ್ಮ ಬಾಯಕ್ ಮಣ್ಣ, ಇನ್ಯಾಸಿಮ್ಮೆ ಅಮ್ಮ. ಅಮ್ಮ ಹಂಗೆಲ್ಲ ಮಾತಾಡ್ಬೇಡ ಕಣಮ್ಮ. ಅಮ್ಮ ಅಂದ್ಬಿಟ್ರೆ ನಾಲ್ಗೆಗೆ ಹಂಗೆ ಏನಾದ್ರು ಕಾಸಿ ಬರೀ ಎಳ್ದು ಬಿಡ್ತೀನಿ ನಿನಗೆ.
ಏಯ್, ನೀನೇನು ನೀನು? ಆ ಕರ್ದಿದ್ದೇನಕ್ಕೆ? ಹಾ, ವಿಚಾರಿಸಿ ಅವ್ನು ಯಾರು ಎತ್ತ ಅಂತ ವಿಚಾರಿಸಿ ಕೇಳ್ತೀನಿ ಅಂತ ಮಾಡಿ ಕರೆದ್ಬಿಟ್ಟು ಮತ್ತೆ ತೆಗ್ದಿದ್ದಿಲ್ಲ ನೀನು. ಮುಚ್ಚ ಸ್ವಲ್ಪ ಬಾಯ್ನ.
ಯಾವನವನು? ಅಮ್ಮ ಅಮ್ಮ ಅದು ಅಮ್ಮ, ಈಗ ಹಂಗೆ ರಾಗ ತೆಗ್ದಿದ್ಯ ಅಂದ್ರೆ ಗಂಟ್ಲು ಕಿತ್ತು ನಿನ್ ಗೋಲಿ ಏರ್ಬಿಡ್ತೀನಿ ನಿನ್ನ ನೋಡಿ ನಿನ್ನ. ಆ ಹೇಳು ಅಂದೆ. ಅಮ್ಮ ಅದೇ ಆ ಶ್ರೀಕಂಠ ಗೌಡ್ರು ಇದಾರಲ್ಲ, ಅವ್ರ ಮಗನಮ್ಮ ರವಿ. ಅಯ್ಯೋ ರಾಮ.
ಯಾಕೆ ಸೀತಿ ಹಂಗಂತಿದ್ಯಾ? ಯಾಕೆ ಹುಡುಗ ಒಳ್ಳೆ ನಲ್ಲೇನು?
ಥಾ, ಹುಡುಗೊಳ್ಳೆನು ಸಣಮಯ್ಯ, ಅವರಪ್ಪ ಜುಗ್ಗ ಅಂದ್ರೆ ಜುಗ್ಗ ಸಣ್ಣಮ್ಮಯ್ಯ, ಒಂದಿಡಿ ಅನ್ನ ಉಣ್ಣಕ್ಕೆ ಲೆಕ್ಕ ಹಾಕ್ತಾನು ಅವರಪ್ಪ. ಅವರವ್ವನೋ ಹುಟ್ಟು ಕಾದ್ಲು ಮಾರಿ. ಏನೋ ಅವಳ ಅಕ್ಕದಳೆ ಅವಳಂತರ ಉರಿತಾಳೆ, ಅವಳ ತಂಗಿದಳೆ ತಂಗಿ ಅಂತರ ಉರಿತಾಳೆ. ಎಂತ ನೋಗಿ ಇಷ್ಟಪಟ್ಟೆ ನಿನ್ ಮನ್ಸನ ಹಾಳಾಗೋಗ. ಅಮ್ಮ ಇಲ್ಲಮ್ಮ, ಅವನು ಮದ್ವೆ ಆಗ್ತೀನಿ, ನೀನ್ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿದನಮ್ಮ. ಅವ್ನು ಹೇಳ್ಬಿಟ್ನಂತೆ, ಇವಳು ಕೇಳ್ಬಿಟ್ನಂತೆ. ಆ ಮಾಡ್ಕೊಂಡ್ ಬಂದಿದ್ಯಲ್ಲಿ.
ಈಗ ಮುಂದೇನು ಮಾಡೋದು ಅಂತ ನೋಡು. ಸಾಕು ಕಿರ್ಚಾಡಿದ್ದು ಕೂಗಾಡಿದ್ದು ಎಲ್ಲದೂ ಆತು ಇವಾಗ. ನಮ್ಮ ಬಟ್ಟೆ ಹೋಗಿ ಈಗ ಮುಳ್ಳಿ ಮ್ಯಾಗ ಬಿದ್ದೈತಿ. ಹುಷಾರು ತಕ್ಕೋಬೇಕು. ಇಲ್ಲದ್ರೆ ಈಗ ನಮ್ಮ ಬಟ್ಟೆನೇ ಅರ್ಧೋಗೋದು. ಏನು ಮಾಡೋದು ಎತ್ತು ಮಾಡೋದು ಅಂತಂದು ಕೂತ್ಕೊಂಡು ನೀನು ರಾಮಣ್ಣ ಕೂತ್ಕೊಂಡು ಮಾತಾಡಿ ಎಲ್ಲ ಒಂದು ಇದಕ್ಕೆ ಬರ್ರಿ ನೀವು.
ಏನ್ ಮಾಡೋದು ಸಣ್ಣಮ್ಮಯ್ಯ, ಏನ್ ಮಾಡೋದು ಏನೋ, ನಂಗಂತೂ ತಲೆನೇ ಓಡ್ತಿಲ್ಲ. ಏನ್ ಮಾಡೋಣ? ಗಂಡಿನ ಕಡೆರು ಈಟು ವರದಕ್ಷಿಣೆ ಇಲ್ದಂಗೆ ಮದುವೆ ಮಾಡ್ಕೊಂತೀವಿ ಅಂತ ಹೇಳಿದ್ರು. ಖುಷ್ ಖುಷಿ ಖುಷ್ ಖುಷಿಗೆ ಅವ್ರು ಒಪ್ಪಿದ್ರಲ್ಲ ಅಂತಂದು ಪಾಯಸ ಮಾಡಿ ಎಲ್ಲ ಮಾಡಿದ್ದೆ. ಈ ಗಂಟ್ಲಿಗೆ ನೀರು ಇಳಿದಂಗೆ ಮಾಡ್ಬಿಟ್ಲು ದರಿದ್ರ ಮುಂಡೆ.
ಈಗ ಏನಾತವ, ಒಂದು ಫೋನ್ ಮಾಡಿ ಯಾಕೆ ನಮಗೆ ಇಷ್ಟ ಆಗಲಿಲ್ಲ, ದೇವ್ರು ಕೊಡಲಿಲ್ಲ, ಏನೋ ಒಂದು ಕಾರಣ ಹೇಳಿ ಬೇಡ ಅಂತ ನಿಲ್ಸವ, ಹೋಗ್ಲಿ.
ಏನ್ ಮಾಡೋಣ, ಇಂಥ ಮರ್ಯಾದೆ ತೆಗೆ ಮಕ್ಕಳನ್ನ ಆಡ್ಕೊಂಡ್ಮೇಲೆ ಏನು ಮಾಡಂಗಿಲ್ಲ. ನಮ್ಮ ಮರ್ಯಾದೆನೆಲ್ಲ ಮೂರ್ ಕಾಸು ಮೂರ್ ಕಾಸಿಗೆ ಹರಾಜ್ ಹಾಕ್ಬಿಟ್ಲು.
ಥೋ ಬಿಡೆ ಹೋಗ್ಲಿ, ಮುಂದೇನು ಮಾಡ್ತದ ನೋಡೆ.
ಏನ್ ಮಾಡೋಣ, ಆ ಅಜ್ಜ ಬಂದ್ಮೇಲೆ ಕರ್ಕೊಂಡ್ ಹೋಗ್ನಿ, ಕರ್ಕೊಂಡೋಗಿ ಅವರಪ್ಪ ಅವ್ರ ಅಮ್ಮನ್ ತಗ ಮಾತಾಡ್ತೀನಿ. ಇನ್ನೇನ್ ಮಾಡೋಣ, ತಗೊಂಡೋಗಿ ಅವನ್ಗೆ ಕಟ್ತೀನಿ. ಹೋಗಿ ಅವ್ರ ಮನೆಗೆ ಮನೆ ಕೆಲಸ ಒಂದು ಬಿದ್ದಿರ್ಲೇಳು. ಅವರು ಎಂಜು ತಟ್ಟೆ ತೊಳ್ಕೊಂಡು ರಾಕಿರ ಬಟ್ಟೆಗಳು ಹಾಕೊಂಡು ಇರ್ತಾಳಲ್ಲ ಗುಲಾಮಿ ಗುಲಾಮಿ ಇನ್ಸಿಗೆ, ಅವಾಗ ಅರವಾಕೋತಿ ನಮ್ಮಮ್ಮ ಎಂಥ ಕಡೆ ನೋಡಿದ್ಲು, ನಮ್ಮಮ್ಮ ನೋಡಿದ ಕಡೆ ಮದುವೆ ಆಗಿದ್ರೆ ಏನ್ ಚೆನ್ನಾಗಿರ್ತಿದ್ದೆ, ನಾನು ಎಂಥ ಬದುಕು ಮಾಡ್ಕೊಂಬಿಟ್ಟೆ, ನನ್ನ ಜೀವನದಾಗ ಎಂಥ ತಪ್ಪು ಕೆಲಸ ಮಾಡ್ಕೊಂಬಿಟ್ನಪ್ಪ ಅಂತಂದು ಅವತ್ತು ಅವತ್ತು ಅರವಾಕೋತಿ ಹುಡುಗಿ. ಹೋಗ್ತಿ, ಅವಜ್ಜ ಬರ್ಲಿ, ಅವಜ್ಜ ಬಂದ ಕರ್ಕೊಂಡು ಹೋಗ್ ಬರ್ತೀನಿ. ಇನ್ನೇನ್ ಮಾಡೋಣ, ಇಂಥ ಮಕ್ಕಳು ನಡ್ಕೊಂಡ್ಮೇಲೆ ಹೋಗ್ಬೇಕು, ಎಲ್ಲಾರ ಮನೆ ಮುಂದೆ ಹೋಗಿ ಭಿಕ್ಷೆ ಎತ್ಬೇಕು, ಏನು ಮಾಡಂಗಿಲ್ಲ. ನೋಡಿದ್ರಾ, ನಮ್ಮ ಮಗಳು ಪಾರಿ ಅಂಬಳು ಎಂತ ಕೆಲಸ ಮಾಡ್ಕೊಂಡು ನಮ್ಮ ಮಾನ ಮರ್ಯಾದೆ ಹೆಂಗ್ ತೆಗೆದ್ಬಿಟ್ಲು ಅಂತಂದು. ನಮ್ಮ ಅಜ್ಜ ಬರ್ಲಿ, ಅವನು ತಂಗಿ ಮನೆಗೆ ಹೋಗಿರೋನು, ಇನ್ನ ಅವನಿಗಿನ್ನು ಈ ಮನೆ ಕಡೆಗಿನ್ನು ಬೆಳಕಾಗಿಲ್ಲ, ಅವನಿಗೆ ತಂಗಿ ಮನೆಗೆ ಕೂತ್ಕೊಂಡ್ಬಿಟ್ಟಾನಿ. ನಮ್ಮ ಅಜ್ಜ ಬಂದ್ಮೇಲೆ ಕರ್ಕೊಂಡು ಹೋಗ್ಬರ್ತೀನಿ. ನೋಡೋಣ ಅವರು ಈ ವಿಚಾರವಾಗಿ ಏನ್ ಮಾತಾಡ್ತಾರೆ ಅಂತಂದು. ನೀವು ನೋಡ್ತಾ ಇರಿ, ಕತೆ ಹೀಗೆ ಮುಂದೋಗ್ತಾ ಇರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.